ಹೇ ಕಪಟ ನಾಟಕದ ಸೂತ್ರಧಾರನಾದ ಶ್ರೀಕೃಷ್ಣನೇ, ಅತ್ತಿಗೆ, ನಮಗೆಂತ ಸತ್ವ ಪರೀಕ್ಷೆಗೆ ತಂದೊಡ್ಡಿದ ನಮ್ಮ ದೇವರು. ಅದ್ಯಾವ ಅನ್ಯಾಯದಿಂದ ಆ ವಿಧಿ ಅಟ್ಟಹಾಸದಿಂದ ನಗುತ್ತಿದೆ ಅತ್ತಿಗೆ, ನಗುತ್ತಿದೆ.
ಮೈದುನ.
ತಾಯಿ ಮಗನಂತೆ ಇರುವ ನಮಗೆ ಈ ಸಮಾಜ ಕಟ್ಟಿರುವ ಕಟ್ಟ ಕತೆ ಇದು ನಿಜವೇನಮ್ಮ?
ನಮ್ಮ ದೈವವೇ ಕೆಟ್ಟದಿದೆಯಪ್ಪ. ನಿಜಾಂಶ ನರೆಯದ ಈ ಕುರುಡು ಸಮಾಜ ನಿಜ ವಿಷಯ ಏನಂತ ತಿಳಿಯದೆ ನಮ್ಮನ್ನ ಮನೆಯಿಂದ ಹೊರ ಹಾಕ್ಬಿಡ್ತಪ್ಪ, ಹೊರ ಹಾಕ್ಬಿಡ್ತು.
ಅತ್ತಿಗೆ, ನ್ಯಾಯ ನೀತಿ ಧರ್ಮಗಳ ಸಾಲಿನಲ್ಲಿ ಅನ್ಯಾಯ ನೀತಿ ಅಧರ್ಮಗಳೇ ನೆಲೆ ಊರಿ ನಿಂತಿವೆ ಅಮ್ಮ. ಸತ್ಯ ಮಾತಿಗೆ ಕೊಂಚತನವು ಬೆಲೆ ಇಲ್ಲಮ್ಮ ಈ ಸಮಾಜದಲ್ಲಿ.
ಮೈದುನ, ಆದ್ರೆ ನಿಮ್ಮಣ್ಣನ ಭಾವನೆ ಇಂಥ ಹೊಲಸಲ್ಲಪ್ಪ. ಅವರು ಕುಸುಮ ಹೃದಯದಂತವರು, ಆಕಾಶದಷ್ಟೇ ವಿಶಾಲವಾದಂತ ಭಾವನೆಯವರು. ಅಂಥವ್ರ ಮನಸ್ಸಿನಲ್ಲಿ ಇಂಥ ಕೆಟ್ಟ ವಿಚಾರ ಬರಬೇಕಾದ್ರೆ ಇದಕ್ಕೆ ಯಾರು ಕಾರಣ ಇರ್ಬೋದು?
ಈ ಕಾರಣ ಸಕಾರಣಗಳಿಗೆ ಎಲ್ಲ ಆ ಮನ ಬುರುಕ ವಿಷಧರನ ಕುಟಿಲ ಕಾರಸ್ಥಾನವೇ ಇದಕ್ಕೆಲ್ಲ ಕಾರಣ ಅತ್ತಿಗೆ. ಸುಖದ ಸಪ್ಪತ್ತಿಗೆ ನೀರಬೇಕಾದ ನಮಗೆ ನಮ್ಮ ಸಂಸಾರದಲ್ಲಿ ಹೊಗೆಯನ್ನೆಬ್ಬಿಸಿದ ಆ ಬಂಡನನ್ನು ಬಗ್ಗು ಬಡೆಯದೆ ಸುಮ್ಮನೆ ಬಿಡಲಾರೆ. ಇದೇ ನನ್ನ ದೃಢ ನಿರ್ಧಾರ ಅತ್ತಿಗೆ, ಇದೇ ನನ್ನ ದೃಢ ನಿರ್ಧಾರ.
ಮೈದುನ, ಈ ನಿನ್ನ ದೃಢವಾದ ನಿರ್ಧಾರಕ್ಕೆ ಗೆಲುವಾಗ್ಲಿಪ್ಪ. ನಾನು ವ್ಯರ್ಥ ಎಂಬ ನಿಜಾಂಶ ಈ ಸಮಾಜಕ್ಕೆ ಗೊತ್ತಾಗ್ಬೇಕಾದ್ರೆ ನೀನು ನಿನ್ನ ವಿದ್ಯಾಭ್ಯಾಸವನ್ನು ಸಂಪೂರ್ಣವಾಗಿ ಗೊಳಿಸಿ ದೊಡ್ಡ ಅಧಿಕಾರಿಯಾಗಿ ಬರಬೇಕು. ಈ ಸಮಾಜದ ಮುಂದೆ ನಾವು ಎಂಥವರಂತ ತೋರಿಸ್ಕೊಡ್ಬೇಕು. ಆವಾಗಲೇ ಈ ನನ್ನ ತಾಳಿಗೆ ಬೆಲೆ ಬರುವುದು.
ಹೌದು ಅತ್ತಿಗೆ, ಸತ್ಯದ ರಣರಂಗದಲ್ಲಿ ಹೋರಾಡಿ ಸುಳ್ಳೆಂಬ ಆರೋಪವನ್ನು ಬಗ್ಗು ಬಡೆದಾಗಲೇ ಸತ್ತು ಬಿದ್ದ ಸತ್ಯ ಮತ್ತೆ ಈ ಸಮಾಜಕ್ಕೆ ಸಾರಿ ಸಾರಿ ಹೇಳಬೇಕು. ಅಂದಾಗಲೇ ಈ ಅತ್ತಿಗ ಮೈದುನರ ಸಂಬಂಧ ಎಂತ ಪವಿತ್ರವಾಗಿದೆ ಎಂದು ತಿಳಿಸಬೇಕಮ್ಮ. ಕೆಟ್ಟ ಮಾರ್ಗದಲ್ಲಿ ನಡೆಯುವರು ಕೂಡ ಸತ್ಯದೆಡೆಗೆ ಬರುತ್ತಾರೆ ಅತ್ತಿಗೆ, ಸತ್ಯದೆಡೆಗೆ ಬರುತ್ತಾರಮ್ಮ.
ಹೌದು ಮೈದುನ, ಅವರವರು ಮಾಡಿದ ಪಾಪಕ್ಕೆ ತಕ್ಕ ಪ್ರಾಯಶ್ಚಿತವನ್ನ ಆ ದೇವರು ಕೊಟ್ಟೇ ಕೊಡ್ತಾನೆ. ಮಾಡಿದ ಪಾಪಕ್ಕೆ ಮನವೇ ಸಾಕ್ಷಿ, ತೋಡಿದ ಬಾವಿಗೆ ಜಲವೇ ಸಾಕ್ಷಿ ಅನ್ನೋದಕ್ಕೆ ಈ ಮಾತು ಸತ್ಯವಾಗಿರೋದು.
ಹೌದು ಅತ್ತಿಗೆ, ನೀನೇನು ಚಿಂತಿಸಬೇಡಮ್ಮ. ಅವರ ಬಾಳಿನಲ್ಲಿ ಮತ್ತೆ ಆ ಪಶ್ಚಾತ್ತಾಪದ ದಿನಗಳು ಬಂದು ಅವರಿಗೆ ಕಷ್ಟ ಕಾಲ ಬಂದಾಗ ಮತ್ತೆ ಅವರಿಗೆ ಈ ತಪ್ಪಿನ ಅರಿವು ಹಾಗೆ ಆಗುತ್ತದೆ ಅತ್ತಿಗೆ. ಆ ಶಿವಲಿಂಗೇಶನ ಮೇಲೆ ಆಣೆ ಮಾಡಿ ಹೇಳುತ್ತೇನೆ.
ಇರ್ಲಿ ಮೈದುನ, ನಾನಂತೂ ಈಗ ನಮ್ಮ ತವ್ರ ಮನೆಗೆ ಹೋಗ್ತೀನಿ. ಯಾಕಂದ್ರೆ ನಾನು ನಿನ್ ಜೊತೆಲಿ ಇದ್ಕೊಂಡ್ರೆ ಈ ಮೂಢ ಸಮಾಜ ಏನಾದ್ರೂ ಮಾತಾಡುತ್ತೆ. ನನ್ನ ತವ್ರ ಮನೆ ಬಿಟ್ರೆ ನನಗೆ ಬೇರೆ ದಿಕ್ಕೇ ಇಲ್ಲ. ಅಬಲೆಯಾದ ನಾನು ಎಲ್ಲಿಗೆ ಹೋಗ್ಲಿ? ಅದಕ್ಕೆ ನಾನು ನನ್ನ ತವ್ರ ಮನೆಗೆ ಹೋಗ್ತೀನಿ ಮೈದುನ.
ಬೇಡ ಅತ್ತಿಗೆ, ನೀನು ತವರು ಮನೆಗೆ ಹೋಗುವುದು ಬೇಡಮ್ಮ. ನೀನು ತವರು ಮನೆಗೆ ಹೋದರೆ ಅಲ್ಲಿ ನಿನ್ನ ತಂದೆ ಅಣ್ಣ ಏನೆಂದು ತಿಳಿದುಕೊಂಡಾರಮ್ಮ. ಅತ್ತಿಗೆಯ ಹಂಗಿನ ಅರಮನೆಗಿಂತ ಇಂಗಡದ ಗುಡಿಲೇಸು ಎಂಬಂತೆ ತವರು ಮನೆಯ ಹಂಗು ನಿನಗೆ ಬೇಡಮ್ಮ. ತಾಯಿ ಇಲ್ಲದ ತವರು ಹೆಣ್ಣಿಗೆ ಭೂಷಣವಲ್ಲ ಅತ್ತಿಗೆ.
ಇಲ್ಲ ಮೈದುನ, ನನ್ನ ತಂದೆ ಎಂಥವರಲ್ಲ, ಅವರ ಮನಸ್ಸು ಎಂಥದ್ದು ಗೊತ್ತಾ? ನಾನು ಕೇಳಿದ್ರೆ ತನ್ನ ಪ್ರಾಣ ಕೂಡ ಕೊಡ್ತಾರೆ. ನನ್ನನ್ನ ಕರುಣೆಯಿಂದ ಮನೆಗೆ ಬಾ ಅಂತ ಪ್ರೀತಿ ಮಮತೆ ತೋರಿಸ್ತಾರೆ. ನಾನು ನನ್ನ ತವ್ರ ಮನೆಗೆ ಹೋಗ್ತೀನಿ ಮೈದುನ. ಯಾಕಂದ್ರೆ ನಿನ್ನ ಜೊತೆಯಲ್ಲಿ ಇದ್ರೆ ಈ ಸಮಾಜ ಕೆಟ್ಟದಾಗಿ ಮಾತಾಡುತ್ತಪ್ಪ.
ಅತ್ತಿಗೆ, ನನ್ನ ಎತ್ತಮ್ಮನ ಸಾಕ್ಷಿಯಾಗಿ ಹೇಳುತ್ತೇನೆ, ಈ ನಿನ್ನ ಸಂಸಾರ ಎಂಬ ಕಂಕಣವನ್ನು ಈ ನಿನ್ನ ಸಂಸಾರ ಎಂಬ ಕಟ್ಟಡವನ್ನು ಪುನರ್ ನಿರ್ಮಾಣ ಮಾಡಲು ನಾನು ಸದಾ ಕಂಕಣಬದ್ಧನಾಗಿ ನಿಲ್ಲುತ್ತೇನೆ ಅತ್ತಿಗೆ, ಸದಾ ಕಂಕಣಬದ್ಧನಾಗಿ ನಿಲ್ಲುತ್ತೇನೆ.
ಬೈದುಲ, ರಾವಣ ರಾಜ್ಯದಲ್ಲಿ ವಿಭೀಷಣನಂತಹ ಧರ್ಮಗಳು ಇರೋದಂತಕ್ಕೆ ನೀನೇ ಸಾಕ್ಷಿಯಪ್ಪ, ನೀನೇ ಸಾಕ್ಷಿ. ಆದ್ರೆ ನೀನೀಗ ಎಲ್ಲಿಗೆ ಹೋಗ್ತೀಯ ಬೈದುಲ? ಎಲ್ಲಿ ಅಂತ ಇರ್ತೀಯ?
ಅತ್ತಿಗೆ, ಈ ಪ್ರಪಂಚ ತುಂಬಾ ವಿಶಾಲವಾಗಿದೆ ಅತ್ತಿಗೆ, ವಿಶಾಲವಾಗಿದೆ. ಅಲ್ಲಿ ಹೋಗಿ ನಾನು ಬದುಕಿಕೊಳ್ಳುತ್ತೇನೆ ಅತ್ತಿಗೆ. ನೀನು ನಡೆಯಮ್ಮ ಅತ್ತಿಗೆ, ನೀನು ನಡೆ.
ಆಯ್ತು ಮೈದುನ, ನಾನು ಹೋಗ್ತೀನಿ. ಆದ್ರೆ ನೀನ್ ಎಲ್ಲೇ ಇದ್ರೂ ನಿನ್ನ ಯೋಗಕ್ಷೇಮದ ಬಗ್ಗೆ ನನಗೆ ಪತ್ರ ಬರೀಬೇಕು. ಸರಿ, ನಾನಿನ್ ಬರ್ತೀನಿ.
ಆಯ್ತು, ಹೋಗಿ ಬಾ ಅತ್ತಿಗೆ, ಹೋಗಿ ಬಾ.
ಹೊತ್ತ ಕರುಳ ಸತ್ತು ಹೋಗುತ್ತನ ಪ್ರೀತಿ ಬಾಳಮ್ಮ, ಮುದ್ದು ತಂಗಿಯಂದು ನಿನ್ನ ಪ್ರೀತಿಸಿದರಮ್ಮ. ಹೊತ್ತ ಕರುಳು ಸತ್ತು ಹೋಗುತ್ತನ ಪ್ರೀತಿ ಬಾಳಮ್ಮ, ಮುದ್ದು ತಂಗಿಯಂದು ನಿನ್ನ ಪ್ರೀತಿಸಿದರಮ್ಮ. ಕೊಟ್ಟು ನಿನ್ನ ಗಂಡನ ಮನೆಗೆ ಕಳಿಸಿಕೊಟ್ಟರಮ್ಮ.
ಈ ನಮ್ಮ ಮನೆಯ ಸರ್ವನಾಶಕ್ಕೆ ಕುಟಿಲ ವಿಷಧರನೇ ಕಾರಣವಿದೆಲ್ಲ. ನಮ್ಮ ಮನೆಯನ್ನೇ ಚಿತ್ರ ಚಿತ್ರವಾಗಿ ಮಾಡಿದ ಆ ಕ್ರಿಮಿಯನ್ನು ಬಗ್ಗು ಬಡಿಯದೆ ಬಿಡಲಾರೆ. ನನ್ನ ಅತ್ತಿಗೆ ಹೇಳಿದ ಹಾಗೆ ನಾನು ಒಳ್ಳೆಯ ವಿದ್ಯಾಭ್ಯಾಸವನ್ನ ಮಾಡಿ ಆ ನೀಚನಿಗೆ ಒಂದು ತಕ್ಕ ಪಾಠ ಕಲಿಸಲೇಬೇಕು.
ಮನದಲ್ಲಿ ಆಸೆಯ ಬೇರೆ, ಬದುಕಲ್ಲಿ.